ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದೃಷ್ಟ ಬರುತ್ತದೆ, ಯಾವೆಲ್ಲ ರೀತಿಯ ಶತ್ರುಗಳಿಂದ ನಷ್ಟವಾಗುತ್ತದೆ, ಯಾವ ರೀತಿಯಾದ ಪರಿಹಾರವನ್ನು ಮಾಡಿಕೊಳ್ಳಬೇಕು, ಯಾವೆಲ್ಲ ರೀತಿಯ ಜಾಗೃತಿಯನ್ನು ಕೈಗೊಳ್ಳಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕುಂಭ ರಾಶಿಯಲ್ಲಿರುವಂತಹ ಜನರು ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಏಕೆಂದರೆ ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಶತ್ರುಗಳು ಕಾಟ, ತೊಂದರೆಗಳು ನಿಮಗೆ ಸಿಗುವ ಸಾಧ್ಯತೆ ಇದೆ. ಅದೇ ರೀತಿ ಶತ್ರುಗಳನ್ನು ದೂರ ಮಾಡಿಕೊಂಡು ಬರುವಂತಹ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಮಯ ಕೂಡ ಇದಾಗಿದೆ. ಈ ಒಂದು ಐದು ದಿನಗಳ ವಿಶೇಷವಾದ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಶಕ್ತಿಯನ್ನು ತರುತ್ತದೆ. ಏಕೆಂದರೆ ಈ ಒಂದು ವಿಶೇಷವಾದ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಭಯಂಕರವಾದಂತಹ ಬೆನಕ ಅಮಾವಾಸ್ಯೆ ಕೂಡ ಇರೋದ್ರಿಂದ ಈ ಒಂದು ಅಮಾವಾಸ್ಯೆಯಲ್ಲಿ ಈ ರಾಶಿಯವರಿಗೆ ಅದ್ಭುತವಾದಂತಹ ವಿಶೇಷವಾದ ಲಾಭ ಕೂಡ ಸಿಗುವ ಸಾಧ್ಯತೆ ಇದೆ. ಈ ಒಂದು ವಿಡಿಯೋವನ್ನು ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಕುಂಭ ರಾಶಿಗೆ ಅಧಿಪತಿ ಶನಿ. ಕುಂಭ ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿ ಧನಿಷ್ಠ ಮೂರನೇ ಪಾದ ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದಗಳು. ಈ ರೀತಿ ಪೂರ್ವ ಭಾದ್ರಪದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಕುಂಭ ರಾಶಿಗೆ ಜನರು ಸೇರುತ್ತಾರೆ. ಉದ್ಯೋಗ ಮತ್ತು ವೃತ್ತಿ ದೃಷ್ಟಿಯಿಂದ ವಿವಾದಗಳು ಉಂಟಾಗಬಹುದು. ಸ್ಟಾಕ್ ಮಾರ್ಕೆಟ್ ಸಂಬಂಧಿತ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಬಹುದು. ಈ ಒಂದು ಸಂದರ್ಭದಲ್ಲಿ ಚಿಕ್ಕ ಲಾಭಗಳು ಸಿಗುತ್ತದೆ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತೆ. ವೈವಾಹಿಕವಾಗಿ, ಆರ್ಥಿಕವಾಗಿ ಮತ್ತು ಆರೋಗ್ಯಿಕವಾಗಿ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸಂಬಂಧಗಳಲ್ಲೂ ಕೂಡ ವಿಶೇಷವಾದ ಧನವಂತ ಕುಟುಂಬಕ್ಕೆ ವಿಶೇಷವಾಗಿ ನೀವು ಸೇರಿಕೊಳ್ಳುತ್ತೀರಾ. ಎಲ್ಲ ರೀತಿಯ ಹಣ, ಆಸ್ತಿ, ಸಂಪತ್ತು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಈ ರಾಶಿಯಲ್ಲಿರುವಂತಹ ಮಹಿಳೆಯರು ಕುಟುಂಬ ವಿಶೇಷವಾಗಿ ಇರುವಂತಹ ಧನವಂತ ವ್ಯಕ್ತಿಯನ್ನು ಮದುವೆ ಆಗುವಂತಹ ಸಿಹಿ ಸುದ್ದಿ ಕೇಳಿಬರುತ್ತದೆ. ಹೊಸ ವಾಹನ ಅಥವಾ ಹೊಸದಾದ ಮನೆ ಖರೀದಿಸುವ ಆಸೆಗಳು ತೀರುತ್ತದೆ. ಒಟ್ಟಾರೆಯಾಗಿ ಹೊಸ ಆಸ್ತಿಗಳನ್ನು ಕಣ್ ಕೈಗೊಳ್ಳಬಹುದು. ನಿಮ್ಮ ಶ್ರಮದಿಂದಲೇ ಆದಾಯವನ್ನು ಹೆಚ್ಚಿಸಿಕೊಳ್ಳುತ್ತೀರಾ. ಹೆಚ್ಚು ಶುಭ ಸುದ್ದಿ ಕೇಳಿಬರುತ್ತದೆ. ಮನೆಯಲ್ಲಿ ನಿಮಗೆ ವಿಶೇಷವಾಗಿ ಶುಭ ಕಾರ್ಯಗಳು ನಡೆಯುತ್ತಾ ಹೋಗುತ್ತೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಶ್ರಮದಿಂದಲೇ ಎಲ್ಲ ಆದಾಯವನ್ನು ಹೆಚ್ಚಿಸಿಕೊಳ್ತಾರೆ ಅಂತ ಹೇಳಬಹುದು. ಇವರ ಮನೆಯಲ್ಲಿ ಹೆಚ್ಚು ಹೆಚ್ಚು ಶುಭ ಕಾರ್ಯಗಳು ಈ ಆಗಸ್ಟ್ ತಿಂಗಳಿನ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಕೂಡ ನಡೆಯುತ್ತಾ ಹೋಗುತ್ತೆ. ಇದರಿಂದಾಗಿ ಅಕಸ್ಮಾತ್ತಾಗಿ ಹಣದ ಲಾಭಗಳು ಸಿಗುತ್ತೆ. ನೀವು ಏನೇ ಒಂದು ಕೆಲಸ ಹಿಡಿದ್ರೂ ಕೂಡ ಅದು ಬಂಗಾರವಾಗುತ್ತೆ. ಎಲ್ಲ ರೀತಿಯ ವಿಷಯಗಳು ಒಟ್ಟಿಗೆ ಬರುತ್ತೆ ಅಂತ ಹೇಳಬಹುದು. ಅಣ್ಣ ತಮ್ಮಂದರೊಂದಿಗೆ ಇದ್ದ ಆಸ್ತಿ ಸಂಬಂಧಿತ ಗಲಾಟೆಗಳು ಪರಿಹಾರವಾಗುತ್ತಾ ಹೋಗುತ್ತೆ. ಈ ಸಂದರ್ಭ ಈ ರಾಶಿಯವರಿಗೆ ವಿಶೇಷವಾಗಿ ಆರ್ಥಿಕ ಲಾಭಗಳ ಜೊತೆಗೆ ಆರ್ಥಿಕ ಸಮಸ್ಯೆ ಕೂಡ ಮುಕ್ತಿಯನ್ನು ಹೊಂದುವಂತಹ ಸಮಯವಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ಲಾಭ ಹೆಚ್ಚಳವಾಗುತ್ತೆ. ಪ್ರಯಾಣಗಳು ಕೂಡ ಲಾಭವನ್ನು ತಂದುಕೊಡುತ್ತೆ. ವ್ಯವಹಾರದಲ್ಲಿ ನಿಮ್ಮ ಎದುರಾಳಿಗಳ ಮೇಲೆ ನಿಮ್ಮ ಮೇಲುಗೈಯನ್ನು ಸಾಧಿಸ್ತೀರಾ.
ಆದಾಯ ಹೆಚ್ಚಳವಾಗೋದ್ರಿಂದ ಐಷಾರಾಮಿ ಬದುಕು ನಿಮ್ಮದಾಗುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂತಹ ಸಮಯ ಇದಾಗಿದ್ದು, ವಿಶೇಷವಾಗಿ ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಕೂಡ ಎಲ್ಲ ರೀತಿಯ ಅದೃಷ್ಟವನ್ನು ಕಂಡುಕೊಳ್ತೀರಾ. ಉದ್ಯೋಗ ಇಲ್ಲದೆ ಇರೋರಿಗೆ ಉತ್ತಮವಾದ ಉದ್ಯೋಗ ಸಿಗುತ್ತೆ. ವಿದೇಶಕ್ಕೆ ಹೋಗುವ ಅವಕಾಶ ಬರುತ್ತೆ. ಕುಟುಂಬ ಸದಸ್ಯರ ನಡುವೆ ಜೊತೆಗೆ ವೈಯಕ್ತಿಕ ಸಮಸ್ಯೆಗಳು ದೂರವಾಗುತ್ತೆ. ನಿರುದ್ಯೋಗಿಗಳಿಗೆ ವಿದೇಶದಿಂದ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಸಮಾಜದಲ್ಲಿ ಪ್ರಮುಖರ ಜೊತೆ ಸ್ನೇಹವನ್ನು ಬೆಳೆಸ್ತೀರಾ. ಈ ರಾಶಿಯವರ ಆದಾಯ ದಿನದಿಂದ ದಿನಕ್ಕೆ ಹೆಚ್ಚಾಗೋದ್ರ ಜೊತೆಗೆ ಉನ್ನತವಾದ ಹುದ್ದೆಯನ್ನು ಕೂಡ ಪಡೆದುಕೊಳ್ಬಹುದು. ಉದ್ಯೋಗದಲ್ಲಿ ಇರುವಂಥವರಿಗೆ ಇಷ್ಟವಾದ ಉತ್ತಮ ಕೆಲಸ ಸಿಗುವ ಸಾಧ್ಯತೆ ಇದ್ದು, ನೀವು ಮಾಡುವಂತಹ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಹಣ ಕೈಗೆ ಬಂದು ಸೇರುತ್ತೆ. ವಿದೇಶಗಳಿಂದ ಹಣಕ್ಕೆ ಹೊಸ ದಾರಿಗಳು ಸಿಗುತ್ತೆ. ಕುಟುಂಬದಲ್ಲಿ ಎಲ್ಲ ಕೂಡ ಶುಭ ಸುದ್ದಿಗಳು, ಸಿಹಿ ಸುದ್ದಿಗಳು ಕೇಳ್ತಾ ಬರುತ್ತೆ. ತಂದೆಯ ಭಾಗ್ಯದಿಂದ ಆಸ್ತಿ ಕೂಡ ಸಿಗುತ್ತೆ. ಈ ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟ್ ಸಂಬಂಧಿತ ವ್ಯವಹಾರಗಳು ಕೂಡ ಹೆಚ್ಚಾಗಿ ಸಾಗೋದ್ರಿಂದ ಅದೃಷ್ಟ ಬಂದು ಪತ್ನಿಯನ್ನ ವಿಶೇಷವಾಗಿ ಒಂದು ಶ್ರೀಮಂತಿಕೆಯನ್ನ ಮಾಡುವಂತೆ ಮಾಡುತ್ತೆ. ಈ ಸಂದರ್ಭದಲ್ಲಿ ಒಳ್ಳೆಯ ಜನರೊಂದಿಗೆ ಪರಿಚಯವಾಗೋದ್ರಿಂದ ನೀವು ನಾಲ್ಕು ಜನರಿಗೆ ಸಹಾಯವನ್ನ ಮಾಡ್ತೀರಾ. ಇದರಿಂದ ಒಳ್ಳೆಯ ಆಲೋಚನೆಗಳಿಗೆ ಮುಂದೆ ಹೋಗಬಹುದು. ಹಣಕಾಸಿನಲ್ಲಿ ಇರುವಂತಹ ಅಡೆತಡೆಗಳು ದೂರವಾಗಿ ಸ್ವಲ್ಪ ಶ್ರಮಿಸಬೇಕಾಗಿ ಬರುತ್ತದೆ. ಕೆಲಸ ಹುಡುಕುತ್ತಿರುವಂಥವರಿಗೆ ಸ್ವಲ್ಪ ಶಾಂತಿ ಸಿಗುತ್ತೆ. ದೂರ ಪ್ರಯಾಣಗಳು ತಾತ್ಕಾಲಿಕವಾಗಿ ಮುಂದೂಡಿ. ಯಾವುದೇ ರೀತಿಯ ಬರಬೇಕಾದಂತಹ ಹಣ ಕೂಡ ಬಂದೇ ಬರುತ್ತೆ. ಹಿರಿಯರೊಂದಿಗೆ ನೀವು ಉತ್ತಮವಾದ ವರ್ತನೆಯನ್ನು ಮುಂದುವರಿಸೋದ್ರಿಂದ ಹಿರಿಯರ ಆಶೀರ್ವಾದ ಕೂಡ ಪಡೆದುಕೊಳ್ತೀರಾ. ಹಿರಿಯರ ಜೊತೆ ವಿಶೇಷವಾಗಿ ಮಾತನಾಡಲು ನಿಮಗೆ ಸಂದರ್ಭಗಳು, ಭೇಟಿಯಾಗುವ ಸಂದರ್ಭಗಳು ಸಿಗ್ತಾ ಹೋಗುತ್ತೆ. ಒಳ್ಳೆಯ ಸುದ್ದಿ, ಸಂತೋಷದ ಸುದ್ದಿಯನ್ನು ಕೇಳ್ತೀರಾ. ದೇವರು ನಿಮ್ಮ ಪರವಾಗಿದ್ದಾರೆ. ಪ್ರಯಾಣಗಳು ಒಟ್ಟಿಗೆ ಬರುತ್ತದೆ. ಕುಟುಂಬದೊಂದಿಗೆ ಸಂತೋಷವಾಗಿ ಕಾಲವನ್ನು ಕಳೀತೀರಾ. ವಿದ್ಯಾರ್ಥಿಗಳಿಗೆ ವಿದೇಶಿ ಪ್ರವಾಸಕ್ಕೆ ಸಂಬಂಧಿಸಿದಂತಹ ಪ್ರಯತ್ನಗಳು ಯಶಸ್ವಿಯಾಗ್ತಾ ಹೋಗುತ್ತೆ. ನ್ಯಾಯಾಲಯದ ವಿಷಯಗಳಲ್ಲಿ ಶಾಂತಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಬಾಲ್ಯದ ಸ್ನೇಹಿತರನ್ನೇ ಭೇಟಿ ಮಾಡುವಂತಹ ಅವಕಾಶ ನಿಮ್ಮದಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಉದ್ಯೋಗದ ಪ್ರಯತ್ನಗಳು ತಾತ್ಕಾಲಿಕವಾಗಿ ಫಲಿಸುತ್ತದೆ. ಕುಟುಂಬದ ಸದಸ್ಯರ ಜೊತೆಗಿನ ಮಾತುಗಳು, ಜಗಳಗಳು ದೂರವಾಗುವ ಸಮಯ ಇದಾಗಿದ್ದು, ನೀವು ಅತ್ಯುತ್ತಮವಾದ ಜೀವನವನ್ನು ಕಂಡುಕೊಳ್ಬಹುದು. ಈ ಒಂದು ಭಯಂಕರವಾದ ಶಕ್ತಿಯುತವಾದ ಅಮಾವಾಸ್ಯೆ ಕೂಡ ಇಪ್ಪತ್ತ್ಮೂರನೇ ತಾರೀಕು ಆಗಸ್ಟ್ ಇರೋದ್ರಿಂದ ನಿಮಗೆ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಎಚ್ಚರಿಕೆಯನ್ನು ಸ್ವಲ್ಪ ವಹಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಇದು ನಿಮಗೆ ಲಾಭ ಮತ್ತು ಅದೃಷ್ಟವನ್ನು ತಂದುಕೊಡುವಂತಹ ಸಮಯವಾಗಿದೆ. ಆಗಸ್ಟ್ ತಿಂಗಳು ವಿಶೇಷವಾಗಿ ಹಬ್ಬಗಳು, ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಮಾಡುವಂತಹ ಪರಿಹಾರಗಳು ನಿಮಗೆ ವಿಶೇಷವಾಗಿ ಲಾಭವನ್ನು ತಂದುಕೊಡುತ್ತೆ. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ನಿಮಗೆ ಅತ್ಯುತ್ತಮ ಲಾಭದಾಯಕ ಹಾಗೂ ನೀವು ಅಂದುಕೊಂಡ ಕೆಲಸವನ್ನು ಮಾಡಲು ಸೂತ್ರವಾದ ಸಮಯಗಳು ಪ್ರಾರಂಭವಾಗುತ್ತೆ. ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ್ರೆ ನೀವು ಯಾವುದೇ ಕಾರಣಕ್ಕೂ ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಯೋಚನೆ ಮಾಡಿ ಮುಂದುವರಿಯಿರಿ. ಹಿರಿಯರ ಸಲಹೆಯನ್ನು ಪಾಲಿಸುವುದು ಅಗತ್ಯ. ನರಸಿಂಹಸ್ವಾಮಿ ಪೂಜೆ ಶುಭಕರ ಎಂದು ಹೇಳಬಹುದು. ನೀವು ಮಾಡಿದಂತಹ ಕೆಲಸ ಸುಲಭವಾಗಿ ಮುಗಿಯುತ್ತೆ. ಇರುವಂತಹ ಅಡೆತಡೆಗಳು ದೂರವಾಗುತ್ತೆ. ಶುಭ ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಕುಟುಂಬದೊಂದಿಗೆ ಸಮಯವನ್ನು ಕಳೆಯಲು, ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲು ಈ ಸಂದರ್ಭದಲ್ಲಿ ನಿಮಗೆ ಹೆಚ್ಚಿನ ಒಂದು ಆತ್ಮವಿಶ್ವಾಸ ದೊರೆಯುತ್ತಾ ಹೋಗುತ್ತೆ.
ಆರೋಗ್ಯದ ಮೇಲೆ ಗಮನವನ್ನು ಕೊಡಬೇಕು. ಆಹ್ವಾನ ಸ್ವೀಕರಿಸ್ತೀರಾ ಅಂದರೆ ಯಾವುದಾದ್ರೂ ಮದುವೆಗೆ ಅಥವಾ ಶುಭ ಕಾರ್ಯಗಳಿಗೆ ಹೋಗುವಂಥ ಆಹ್ವಾನ ನಿಮಗೆ ಹುಡುಕೊಂಡು ಬರುತ್ತೆ. ವ್ಯಾಪಾರಿಗಳು ಉತ್ತಮ ಲಾಭ ಪಡೆಯೋದ್ರ ಜೊತೆಗೆ ಉದ್ಯೋಗಿಗಳು ಒಳ್ಳೆಯ ಸಮಯದಲ್ಲಿ ಕಡಿಮೆ ಫಲಿತಾಂಶದಲ್ಲಿ ವಿಶೇಷವಾದ ಒಂದು ಫಲವನ್ನು ಪಡ್ಕೊಳ್ಳುವಂತಹ ಸಮಯ ಇದಾಗಿದೆ. ಅಂದರೆ ನಿಮ್ಮ ಬಾಲ್ಯ ಸ್ನೇಹಿತರನ್ನ ಭೇಟಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಅದೃಷ್ಟದ ಸಂಪೂರ್ಣವಾದ ಬೆಂಬಲ ನಿಮಗೆ ಸಿಗ್ತಾ ಹೋಗೋದ್ರಿಂದ ನೀವು ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಮನಸ್ಸು ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಸಂತೋಷದಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಈ ಒಂದು ವಿಶೇಷವಾದ ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಕೂಡ ಅದ್ಭುತವಾಗಿ ವಿಶೇಷವಾಗಿ ನಡೆಯುತ್ತಾ ಹೋಗುತ್ತೆ. ಜೀವನದಲ್ಲಿ ಇರುವಂತಹ ಒತ್ತಡ, ಅಡೆತಡೆ, ನೋವು, ಕಷ್ಟ ಎಲ್ಲವೂ ಕೂಡ ಮರೆಯಾಗುವಂತಹ ಸಂದರ್ಭ ಇದಾಗಿದ್ದು, ಈ ಒಂದು ಸಂದರ್ಭದಲ್ಲಿ ನೀವು ಬಹಳಷ್ಟು ಲಾಭವನ್ನು ಪಡ್ಕೊಳ್ತಾ ಹೋಗೋದ್ರಿಂದ ಸೋಲಿನಿಂದ ಮುಕ್ತಿಯನ್ನು ಹೊಂದಬಹುದು. ಇನ್ನು ಉದ್ಯೋಗಿಗಳಿಗೆ ಉತ್ತಮವಾದ ಪದವಿ ಸಿಗುತ್ತೆ. ಕುಟುಂಬದಲ್ಲಿ ಜಗಳಗಳು ದೂರವಾಗುತ್ತೆ. ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಭವಿಷ್ಯದ ಮೇಲೆ ಇರುವಂತಹ ಭಯ, ಆತಂಕ ದೂರವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ಸಂದರ್ಭ ನಿಮಗೆ ಸಿಗೋದ್ರಿಂದ ಅನಗತ್ಯವಾದ ಯೋಚನೆಗಳನ್ನು ಮಾಡೋದನ್ನು ಬಿಟ್ಟು ಮುಂದಿನ ಜೀವನದ ಬಗ್ಗೆ ಸಂತೋಷದಾಯಕವಾಗಿ ಯೋಚಿಸಿ. ಸಂತೋಷವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳಿ. ಮನೆಯಲ್ಲಿ ನೆಮ್ಮದಿಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಹಲವಾರು ರೀತಿಯ ಒಂದು ಮನಸ್ಸಿನ ಒತ್ತಡಗಳು, ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶಗಳು ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ, ಸುಖ ಹೆಚ್ಚಾಗ್ತಾ ಹೋಗುತ್ತೆ, ಯಶಸ್ಸು, ಶುಭ ಕಾರ್ಯಗಳು ಈ ಸಮಯದಲ್ಲಿ ಸೂಕ್ತವಾಗಿ ನಡೀತಾ ಹೋಗುತ್ತೆ. ಬುದ್ಧಿವಂತಿಕೆಯಿಂದ, ಎಚ್ಚರಿಕೆಯಿಂದ ನೀವು ಲಾಭವನ್ನು ಪಡ್ಕೊಳ್ತೀರಾ. ಯಾವುದೇ ಒಂದು ಕಷ್ಟವನ್ನು ಬಂದರೂ ಕೂಡ ಅದನ್ನು ನಿಭಾಯಿಸುವಂತಹ ಪ್ರೋತ್ಸಾಹ ನಿಮಗೆ ಸಿಗುತ್ತೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ, ಬಾಂಧವ್ಯ ಎಲ್ಲ ಹೆಚ್ಚಾಗೋದ್ರಿಂದ ನೀವು ಬಹಳಷ್ಟು ಶಾಂತ ಮನಸ್ಸಿನಿಂದ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಮುಂದುವರಿತೀರಾ ಅಂತಲೇ ಹೇಳಬಹುದು. ನಿಮ್ಮ ಗುರಿಗಳನ್ನು ನೀವು ಸಾಧಿಸಲು ಈ ಸಮಯದಲ್ಲಿ ಪ್ರೋತ್ಸಾಹ ಕೂಡ ನೀವು ಪಡ್ಕೊಳ್ತೀರಾ. ಸಂತೋಷದ ಘಟನೆಗಳು ನಿಮ್ಮ ಜೀವನವನ್ನು ಪ್ರಕಾಶಮಾನವಾಗಿ ಮಾಡುತ್ತೆ. ನೀವು ಈ ಒಂದು ಸಂದರ್ಭದಲ್ಲಿ ಮಾಡುವಂತಹ ಎಲ್ಲ ರೀತಿಯ ಕೆಲಸದಿಂದ ಗೌರವ ಹೆಚ್ಚಾಗುತ್ತೆ, ಅವಕಾಶಗಳು ದುಪ್ಪಟ್ಟಾಗುತ್ತೆ. ಧೈರ್ಯವೇ ನಿಮಗೆ ಅಸ್ತ್ರವಾಗಿ ಶುದ್ಧವಾದ ಮನಸ್ಸಿನಿಂದ ಎಲ್ಲ ರೀತಿಯ ಕೆಲಸವನ್ನು ನೀವು ಮಾಡೋದ್ರಿಂದ ನಿಮ್ಮ ಮನಸ್ಸು ಹೆಚ್ಚು ಸಂತೋಷವಾಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ಸೂರ್ಯನಾರಾಯಣನನ್ನು ಪೂಜಿಸುವುದು ಉತ್ತಮ. ತಂದೆ ಒಳಗಿನ ಸಂಬಂಧಗಳು ಕೂಡ ಉತ್ತಮವಾಗಿರೋದ್ರಿಂದ ನೀವು ಸೂರ್ಯದೇವರನ್ನು ಪೂಜಿಸೋದ್ರಿಂದ ನಿಮಗೆ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೆ ಅಥವಾ ಗ್ರಹ ದೋಷಗಳು ಇದ್ದರೆ ಅದು ಕೂಡ ಪರಿಹಾರವಾಗೋಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸಬಹುದು. ಇನ್ನು ನೀವು ಕಡಿಮೆನ ಕೆಲಸನ ಮಾಡಿದ್ರೂ ಕೂಡ ಹೆಚ್ಚು ಹಣವನ್ನು ಪಡ್ಕೊಳ್ಳುವಂತಹ ಸಮಯ ಆಗಿದೆ. ಇಷ್ಟಪಟ್ಟಂತಹ ವ್ಯಕ್ತಿಗಳೊಂದಿಗೆ ಮದುವೆ ಆಗುವಂತಹ ಸಂದರ್ಭ. ಧೈರ್ಯವೇ ನಿಮ್ಮ ಯಶಸ್ಸಿಗೆ ಸಂಕೇತ. ಮನೆಯಲ್ಲಿ ಶುಭ ಕಾರ್ಯಗಳು ಚರ್ಚೆ ಆಗುತ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಸಂತೋಷ ತುಂಬಿಕೊಳ್ಳುತ್ತೆ. ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಮುಂದಕ್ಕೆ ಹೆಜ್ಜೆ ಹಾಕಿ. ಇದರಿಂದ ನಿಮಗೆಲ್ಲವೂ ಕೂಡ ಶುಭವಾಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಎಲ್ಲ ಅಡೆತಡೆಗಳು, ಶತ್ರುಗಳ ಕಾಟ ದೂರವಾಗೋದ್ರಿಂದ ಪಾಸಿಟಿವ್ ವಾತಾವರಣ ಮನೆಯ ಸುತ್ತ ತುಂಬಿರುತ್ತೆ. ಬಂಧು ಮಿತ್ರರು ಪ್ರಮುಖ ನಿರ್ಣಯಗಳನ್ನು ಚರ್ಚಿಸಬಹುದು.
ಈ ಒಂದು ಸಂದರ್ಭದಲ್ಲಿ ಈ ರಾಶಿಚಕ್ರ ಚಿಹ್ನೆಯಲ್ಲಿರುವಂತಹ ಜನರು ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ, ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅಸಾಮಾನ್ಯವಾದಂತಹ ಒಂದು ಶಕ್ತಿ, ಸಾಮರ್ಥ್ಯ, ಮಾನಸಿಕ ಒತ್ತಡದಿಂದ ದೂರವಾಗಿ ಒಂದು ಲಾಭವನ್ನು ಪಡೆದುಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳು, ಸಾಲದಿಂದ ಒತ್ತಡ ಎಲ್ಲ ಕೂಡ ದೂರ ಆಗುತ್ತೆ. ನಿಮಗಿರುವಂತಹ ತೊಂದರೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ಕೈಗೆತ್ತಿಕೊಂಡ ಕೆಲಸಗಳು ನಿರೀಕ್ಷಿಸಿದಂತೆ ಪೂರ್ಣಗೊಳ್ತಾ ಹೋಗುತ್ತೆ. ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ ಎಲ್ಲ ರೀತಿಯ ಯಶಸ್ಸು ನಿಮ್ಮದಾಗುತ್ತೆ. ಉದ್ಯೋಗಿಗಳಿಗೆ ಹುದ್ದೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಸಾಮಾನ್ಯವಾಗಿ ಸಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನೀವು ಅತ್ಯುತ್ತಮವಾದ ಕನಸಲು ಕಾಣದಷ್ಟು, ಊಹೆಗೂ ನಿಲುಕದಷ್ಟು ಲಾಭವನ್ನು ಪಡ್ಕೊಳ್ತೀರಾ. ನಿಮಗೆ ಸಂದರ್ಭದಲ್ಲಿ ದೈವದ ಸಂಪೂರ್ಣ ಅನುಗ್ರಹ, ಆಶೀರ್ವಾದ ಇರೋದ್ರಿಂದ ನಿಮ್ಮ ಜೀವನ, ನಿಮ್ಮ ಮನೆಯ ವಾತಾವರಣ, ಜೀವನ ಸಂಗಾತಿಯ ಆರೋಗ್ಯ ಎಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಸಾಗೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಭಯ, ಆತಂಕ, ತೊಂದರೆ, ನೋವುಗಳು ಇನ್ನು ಮುಂದೆ ಕಾಣಕ್ಕೆ ಸಿಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯವರು ಬೆಲೆ ಬಾಳುವಂತಹ ವಸ್ತುಗಳನ್ನ ತಗೊಳ್ಬೇಕು ಅಥವಾ ಹೊಸದಾದ ಮನೆಯನ್ನು ಖರೀದಿಸಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕನಕಧಾರ ಸ್ತೋತ್ರವನ್ನು ಓದಬೇಕು, ಪಠಿಸಬೇಕು ಅಥವಾ ಕೇಳಬೇಕು. ಸೂರ್ಯದೇವರನ್ನು ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಭೇಟಿ ನೀಡಿ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ರಾಶಿಯಲ್ಲಿರುವಂತಹ ಕುಂಭ ರಾಶಿಯ ಜನರು ಕೆಲವೊಂದಿಷ್ಟು ತೊಂದರೆಗಳನ್ನು ಎದುರಿಸ್ತಾ ಇದ್ರೆ ಅವೆಲ್ಲ ದೂರ ಆಗುತ್ತೆ. ಆದರೂ ಕೂಡ ನೀವು ಇನ್ನೊಂದು ಮುಂದೆ ದಿನಗಳಲ್ಲಿ ಸ್ವಲ್ಪ ತೊಂದರೆಗಳು ಬರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಈ ಒಂದು ಪರಿಹಾರಗಳನ್ನು ಅನುಸರಿಸೋದ್ರಿಂದ ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಈಗಾಗಲೇ ನೀವು ಹಲವಾರು ರೀತಿಯ ತೊಂದರೆಗಳನ್ನು ಎದುರಿಸಿರ್ತೀರಾ, ಕಷ್ಟಗಳನ್ನು ನೋಡಿದಿರಾ. ಆದರೂ ಕೂಡ ನಿಮ್ಮ ನಗು ಮತ್ತು ನಿಮ್ಮ ಸಹನೆಯಿಂದ, ಧೈರ್ಯದಿಂದ ಮುಂದೆ ಸಾಗ್ತಾ ಹೋಗ್ತಾ ಇದ್ದೀರಾ. ಹಾಗೆ ಬಹಳ ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ರೂ ಕೂಡ ನೀವು ಎಲ್ಲೂ ಕೂಡ ನಿಲ್ತಿಲ್ಲ, ಎಲ್ಲೂ ಕೂಡ ನಿಲ್ಲೋದೂ ಇಲ್ಲ. ನೀವು ಮುಂದಕ್ಕೆ ಅಂದುಕೊಂಡಂತೆ ಜೀವನವನ್ನು ಸಾಗಿಸಲು ಬಹಳಷ್ಟು ಕಷ್ಟಪಟ್ಟು ಮುಂದುವರಿತೀರಾ. ನೀವು ಈ ಒಂದು ಸಂದರ್ಭದಲ್ಲಿ ನಿಮ್ಮ ದೇವರನ್ನು ಪೂಜಿಸೋದು, ಆರಾಧಿಸೋದು ತುಂಬ ಮುಖ್ಯವಾಗುತ್ತೆ. ಅಂದರೆ ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಶಕ್ತಿ ಮತ್ತು ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಈ ಒಂದು ಸಂದರ್ಭದಲ್ಲಿ ನೀವು ಕುಂಭ ರಾಶಿಯವರು ಯಾರಾದರೂ ನಿಮ್ಮ ಅಕ್ಕಪಕ್ಕದವರನ್ನ ನಂಬಿಕೆಯಂತೆ ನಿಮ್ಮನ್ನು ನಂಬುವುದಿಲ್ಲ. ಅದರಿಂದಾಗಿ ನಿಮಗೆ ತಾಳ್ಮೆಯಿಂದ ಮಾಡಬೇಕಾದ ಎರಡು ಮುಖ್ಯ ಸಂಗತಿಗಳು ಏನಂದರೆ, ಮೊದಲನೆಯದು ದೇವರ ಆರಾಧನೆ, ಎರಡನೆಯದು ನಿಮ್ಮನ್ನು ನೀವು ನಂಬಿಕೊಳ್ಳೋದು. ಯಾರನ್ನೂ ಕೂಡ ಈ ಸಂದರ್ಭದಲ್ಲಿ ನಂಬಲು ಹೋಗಬೇಡಿ, ಅದರಿಂದ ನಿಮಗೆ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಶಸ್ಸನ್ನು ಸಾಧಿಸೋಕೆ ಅಡ್ಡಗಾಲು ಹಾಕುವಂತಹ ಶತ್ರುಗಳು ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ. ಕುಂಭರಾಶಿಯವರು ಖಂಡಿತವಾಗಿ ಕೂಡ ಯೋಚಿಸಿ ಯಶಸ್ಸನ್ನು ತಲುಪಬೇಕು. ದೇವರ ಆರಾಧನೆಯ ಜೊತೆಗೆ ನಿಮ್ಮನ್ನು ನೀವು ನಂಬಲು ಆರಂಭಿಸಬೇಕು. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯವೇ ನಿಮಗೆ ಈ ಒಂದು ಸಂದರ್ಭದಲ್ಲಿ ಯಶಸ್ಸಿನ ಮೆಟ್ಟಿಲುಗಳಾಗುತ್ತೆ. ಒಂದು ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಅದ್ಭುತವಾಗಿ ಸಾಗುತ್ತೆ. ಈ ಒಂದು ಆಗಸ್ಟ್ ತಿಂಗಳು ಬಹಳ ವಿಶೇಷವಾಗಿದ್ದು, ಈ ಒಂದು ಇಪ್ಪತ್ತ್ಮೂರನೇ ತಾರೀಕು ಶಕ್ತಿಯುತವಾದಂತಹ ಅಮಾವಾಸ್ಯೆ ಕೂಡ ಇರೋದ್ರಿಂದ, ಇಪ್ಪತ್ತ ಆರನೇ ತಾರೀಕು ಗಣೇಶ ಚತುರ್ಥಿ ಇರೋದ್ರಿಂದ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ. ಎಲ್ಲ ರೀತಿಯ ಒಂದು ಸಂದರ್ಭಗಳು, ತೊಂದರೆಗಳು ದೂರವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ನೀವು ಅಪಾರವಾದ ಜೀವನದ ಒಂದು ಪಾಠವನ್ನು ಕಲಿಬೋದು ಮತ್ತು ಜೀವನದಲ್ಲಿ ಎಲ್ಲ ರೀತಿಯ ಏಳಿಗೆ ಯಶಸ್ಸನ್ನು ಹೊಂದಬಹುದಾಗಿದೆ. ಈ ಒಂದು ವಿಷಯವು ನಿಮಗೆ ತುಂಬ ಒಳ್ಳೆಯದಾಗಿ ನಡೆಯುತ್ತಾ ಹೋಗುತ್ತೆ. ಇಲ್ಲಿಯವರೆಗೂ ಪಟ್ಟಂತಹ ಕಷ್ಟ ನಿಮ್ಮ ಹತ್ತಿರಕ್ಕೆ ಇನ್ನು ಮುಂದೆ ಸುಳಿಯೋದಿಲ್ಲ. ಎಲ್ಲ ರೀತಿಯ ನೋವುಗಳಿಂದ ಪರಿಹಾರವನ್ನು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ದೇವರುಗಳ ಆಶೀರ್ವಾದ, ಅದೃಷ್ಟದ ಬೆಂಬಲ ಇರೋದ್ರಿಂದ ನೀವು ಯಾವುದೇ ರೀತಿಯ ಕೆಲಸವನ್ನು ಮಾಡಿದರೂ ಕೂಡ ನಿಮಗೆಲ್ಲವೂ ಕೂಡ ಕೈಗೆ ಹತ್ತುತ್ತೆ. ಅಂದರೆ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಎಲ್ಲದರಲ್ಲೂ ಒಂದು ಚಿನ್ನವನ್ನು ಬೆಳೆಯುವಂಥ ಸಂದರ್ಭ ಇದಾಗಿರುತ್ತೆ. ಅಷ್ಟೇ ಅಲ್ಲದೆ ನೀವು ಬಂದಂತಹ ಕಷ್ಟವನ್ನು ಮತ್ತೆ ನೆನಪಿಸ್ಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ಅದರಿಂದ ಬಹಳಷ್ಟು ಪಾಠ ಕಲ್ತಿರ್ತೀರ. ಆ ಪಾಠವನ್ನು ಮಾತ್ರ ನೀವು ಜೀವನ ಪೂರ್ತಿ ನೆನಪಿಟ್ಕೊಳ್ಬೇಕು. ಎಂಥದೇ ಪರಿಸ್ಥಿತಿ ಬಂದರೂ ಕೂಡ ನೀವು ನಿಮ್ಮನ್ನು ನೀವು ನಂಬಿ ಮುಂದುವರಿಬೇಕು. ಏಕೆಂದರೆ ಹಣಕ್ಕಾಗಿ ಯಾರನ್ನಾದರೂ ಬಿಟ್ಟು ಹಣ ಇಲ್ಲದಿದ್ದಾಗ ತಕ್ಷಣ ಬಿಟ್ಟು ಹೋಗುವಂಥವರೇ ಜಾಸ್ತಿ ಆಗಿರ್ತಾರೆ. ಅಂಥ ಅಪಾಯಕಾರಿ ಸ್ನೇಹಿತರನ್ನು ದೂರ ಇಡಬೇಕು. ಹಣವನ್ನು ನೀವು ಹೆಚ್ಚು ಜೋಪಾನವಾಗಿ ಜಾಗರೂಕವಾಗಿ ನಿಭಾಯಿಸೋದನ್ನು ಕಲ್ತ್ಕೋಬೇಕು. ನಿಮ್ಮ ಸಂಬಂಧಿಕರು ಕೆಲವೊಬ್ಬರು ನಿಮ್ಮ ನಿಮ್ಮ ಜೊತೆನೇ ಇದ್ದರೂ ನಿಮಗೆ ಶತ್ರುತ್ವವನ್ನು ಮಾಡ್ತಾ ಇರ್ತಾರೆ. ಅಂಥವರ ಮೇಲೆ ಹೆಚ್ಚಿನ ಒಂದು ನಂಬಿಕೆ ಇಟ್ಕೊಳ್ಳೋಕೆ ಹೋಗಬೇಡಿ. ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಪ್ರೋತ್ಸಾಹದಿಂದ ನಿಮ್ಮ ಕೆಲಸಗಳನ್ನು ನೀವು ಮಾಡಿಕೊಳ್ಳಿ. ಅಕ್ಕಪಕ್ಕದವರ ಮೇಲೆ ಅವಲಂಬಿತರಾಗಬೇಡಿ. ಕುಂಭರಾಶಿಯ ಜನ ಹೇಳಿದಂತೆ ನಡೆದುಕೊಂಡರೆ ನಿಮ್ಮ ಜೀವನ ಅದ್ಭುತವಾಗುತ್ತಾ ಹೋಗುತ್ತೆ. ಆದ್ದರಿಂದ ನಿಮ್ಮೆಲ್ಲ ಕಷ್ಟಗಳು ಕೂಡ ಮುಳುಗಿ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಇಷ್ಟಪಟ್ಟಂತಹ ಎಲ್ಲ ರೀತಿಯ ಐಷಾರಾಮಿ ಜೀವನ, ಐಷಾರಾಮಿ ವಸ್ತುಗಳ ತೆಗೆದುಕೊಳ್ಳುವ ಆಸೆ ನನಸಾಗುತ್ತೆ. ಈ ಸಂದರ್ಭ ನಿಮ್ಮದಾಗಿರುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ಅಪಾರವಾದ ಯಶಸ್ಸನ್ನು ಪಡ್ಕೊಳ್ಳುವಂತಹ ಸಮಯ ಇದಾಗಿದೆ. ನಿಮ್ಮ ಕಣ್ಣನ್ನು ತೆರೆದು ನೀವು ಜಗತ್ತನ್ನು ನೋಡೋಕೆ ಪ್ರಯತ್ನಿಸಿ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಶತ್ರುಗಳು, ಯಾರು ನಮ್ಮವರು ಅನ್ನುವಂತಹ ಒಂದು ವಿಶೇಷವಾದ ಜ್ಞಾನವನ್ನು ಬೆಳೆಸಿಕೊಳ್ಳೋದು ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಈ ಕುಂಭ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಅದ್ಭುತ ಹಾಗೂ ಶಕ್ತಿ ಬರುವಂತಹ ಸಾಧ್ಯತೆ ಇದೆ ಎಂದು ತಿಳಿಸಿಕೊಟ್ಟಿದ್ದೇನೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸರ್ವೋ ಜನ ಸುಖಿನೋ ಭವಂತು.